ವೀಕ್ಷಕರೇ, ಹೆಚ್ಚಾಗಿ ನಾವು ಕಾಣಿಸ್ತಾ ನಾವು ಎಲ್ಲ ಎಲ್ಲ ಕಡೆ ಕಾಣುವಂಥ ಇನ್ನೊಂದು ಸಮಸ್ಯೆ ಇದೆ. ಅದೇನಪ್ಪ ಅಂತಂದರೆ ಉರಿಮೂತ್ರದ ಸಮಸ್ಯೆ, ಅಲ್ಪಮೂತ್ರ ಅಥವಾ ಉರಿಮೂತ್ರದ ಸಮಸ್ಯೆಯನ್ನು ಕಾಣ್ತಾ ಇರ್ತೇವೆ. ಈ ಸಮಸ್ಯೆಗೆ ಮೂಲ ಕಾರಣ ಏನು ಮತ್ತು ಇದು ಯಾಕೆ ನಮ್ಗೆ ಆಗುತ್ತೆ ಮತ್ತು ಅದನ್ನು ಪರಿಹರಿಸ್ಕೊಳ್ಳಿಕ್ಕೆ ಮನೆಯಲ್ಲಿ ನಾವೇನೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋದಾದರೆ, ದೇಹದಲ್ಲಿ ನಿರ್ಜಲೀಕರಣ ಆದಾಗ ಅಂತಂದರೆ ತೇವಾಂಶದ ಕೊರತೆ ಆದಾಗ ಅಂತ ಹೇಳ್ಬೋದು. ಒಂದು ಸರ್ವೇ ಸಾಮಾನ್ಯವಾಗಿ ಈ ಬೇಸಿಗೆ ಕಾಲದಲ್ಲಿ ಅಥವಾ ಹೆಚ್ಚು ಹೊತ್ತು ಕೆಲಸದಲ್ಲಿ ತೊಡಗಿಸ್ಕೊಂಡು ತುಂಬ ಶ್ರಮದಾಯಕವಾದಂತಹ ದೈಹಿಕ ಚಟುವಟಿಕೆ ಜಾಸ್ತಿ ಇರುವಂಥ ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಾಗ ಒಂದು, ಅಥವಾ ಕ್ರೀಡೆಗಳಲ್ಲಿ ತೊಡಗಿಸ್ಕೊಂಡಾಗ ದೇಹಕ್ಕೆ ತುಂಬ ಎಕ್ಸೆಸ್ ಆಫ್ ಹೀಟ್ ಆಗುತ್ತೆ. ಜೊತೆಗೆ ನಾವು ಸರಿಯಾಗಿ ಪದೇ ಪದೇ ಅಲ್ಲಿ ನಾವು ನೀರಿನ ಸೇವನೆಯನ್ನು ಮಾಡೋಕ್ಕಾಗ್ತಾ ಇರಲ್ಲ. ಸೊ ಈ ಥರದ ಹತ್ತು ಹಲವಾರು ಸಮಸ್ಯೆಗಳಿಂದ, ಅಥವಾ ಕೆಲವರು ನೀರನ್ನು ಸೇವನೆ ಮಾಡೋದೇ ಕಡಿಮೆ ಮಾಡಿರ್ತಾರೆ, ಆ ಥರದ್ದು ಹವ್ಯಾಸಗಳಿರ್ಬೋದು. ಇನ್ನು ಪಿತ್ತ ವೃದ್ಧಿಯಾಗುವಂತಹ ಹೆಚ್ಚು ಪಾನೀಯಗಳನ್ನು ಸೇವನೆ ಮಾಡುವಂಥದ್ದಿರ್ಬೋದು. ಈ ಥರದ್ದೆಲ್ಲ ಮಾಡಿದಾಗ ಏನಾಗುತ್ತೆ ಅಂತಂದರೆ ದೇಹದಲ್ಲಿ ನಿರ್ಜಲೀಕರಣ ಆಗಿ ದೇಹದಲ್ಲಿ ಕ್ಷೌರಿಯ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ಕ್ಷೌರಿಯ ಅಂಶ ಜಾಸ್ತಿ ಆಗೋದ್ರ ಒಂದು ಕಡೆ, ಅದರ ಜೊತೆಗೆ ನಾವು ವಿರುದ್ಧ ಆಹಾರಗಳ ಗಳನ್ನು ಸೇವನೆ ಮಾಡುವಂಥದ್ದು, ಸೊ ಇವೆಲ್ಲವೂ ನಮ್ಮ ದೇಹದ ಆರೋಗ್ಯದ ಮೇಲೆ ಹೆಚ್ಚಿನ ಒಂದು ದುಷ್ಪರಿಣಾಮಗಳನ್ನು ಬೀರುತ್ತೆ. ಈ ಒಂದು ಉರಿಮೂತ್ರದ ಸಮಸ್ಯೆ ಅಥವಾ ಅಲ್ಪಮೂತ್ರದ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಸೊ ಇದರ ಲಕ್ಷಣಗಳು ಏನೇನಪ್ಪ ಅಂತಂದರೆ, ಮೂತ್ರ ವಿಸರ್ಜನೆ ಮಾಡುವ ಪ್ರಮಾಣವೇ ಕಡಿಮೆ ಆಗಿರುತ್ತೆ. ಮೂತ್ರ ತುಂಬ ಬಿಸಿಯಾಗಿ ನಾವು ಅದನ್ನು ವಿಸರ್ಜನೆ ಮಾಡ್ತಿರ್ತೀವಿ. ಅಲ್ಪ ಅಲ್ಪ ಮೂತ್ರ ಮಾತ್ರ ಪಾಸ್ ಆಗ್ತಿರುತ್ತೆ, ಒಂದು ಫ್ಲೋನಲ್ಲಿ ಮೂತ್ರ ಪಾಸ್ ಆಗೋದಿಲ್ಲ, ತುಂಬ ಉರಿ ಆಗುವಂಥದ್ದು. ಸೊ ಈ ಥರದ್ದು ಹಲವಾರು ಸಮಸ್ಯೆಗಳನ್ನು ನಾವು ಈ ಒಂದು ಸಮಸ್ಯೆಯಿಂದ ನಾವು ಬಳಲ್ತಾ ಇರ್ತೀವಿ. ಸೊ ಇದಕ್ಕೆ ಪರಿಹಾರವಾಗಿ ನಾವು ಏನೆಲ್ಲ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತಾದರೆ, ಸೊ ಮೊದಲನೇದಾಗಿ ಅತ್ಯುತ್ತಮವಾಗಿ ನಮಗೆ ಸಹಾಯ ಮಾಡುವಂಥದ್ದು ಎಳನೀರು. ಸೊ ಎಳನೀರಿನ ಸೇವನೆಯನ್ನು ನಾವು ಹೆಚ್ಚು ಮಾಡೋದ್ರಿಂದ ಸೊ ಇದು ನಮಗೆ ನಿರ್ಜಲೀಕರಣವನ್ನು ಒಂದು ಕಡೆ ನಿವಾರಣೆ ಮಾಡಿದರೆ ಅದರಲ್ಲಿರುವಂಥ ಒಂದಷ್ಟು ನಾರಿನಾಂಶ ಮತ್ತು ಪೋಷಕ ಸತ್ವಗಳು, ಸೂಕ್ಷ್ಮ ಪೋಷಕ ಸತ್ವಗಳು ನಮ್ಮ ಒಳ ಅಂಗಾಂಗಗಳನ್ನು ತಂಪಾಗಿ ಇಟ್ಕೊಳ್ಳುತ್ತೆ. ಜೊತೆಗೆ ಬೇಕಾಗುವಂತಹ ಅದು ಸುಸ್ತಾಗುವಂಥದ್ದು, ಆಯಾಸವಾಗುವಂಥದ್ದನ್ನು ಕೂಡ ಕಡಿಮೆ ಮಾಡುತ್ತೆ. ಸೊ ಈ ಒಂದು ಹವ್ಯಾಸ ಅತ್ಯಂತ ಪರಿಣಾಮಕಾರಿಯಾಗಿ ಸಹಾಯ ಮಾಡುತ್ತೆ. ಇನ್ನು ಎರಡನೇದಾಗಿ ನಾವು ಏನೆಲ್ಲ ಏನು ಮಾಡ್ಬೋದು ಅಂತಂದರೆ, ಬ್ರಾಹ್ಮಿ ಎಲೆಯನ್ನು ತಂದು ಮುಂಜಾನೆ ಸೊ ನಾವು ಖಾಲಿ ಹೊಟ್ಟೆಯಲ್ಲಿ ಒಂದು ಹತ್ತರಿಂದ ಹದಿನೈದು ಬ್ರಾಹ್ಮಿ ಎಲೆಗಳನ್ನು ತಂದು ಅದನ್ನು ರುಬ್ಬಿ ಅದು ಅಥವಾ ಅರೆದು ಅದರ ಜ್ಯೂಸನ್ನು ತೆಗೆದುಕೊಂಡು ಅದ್ರ ಜೊತೆಗೆ ಒಂದೇ ಒಂದು ಸ್ಪೂನು ಜೇನುತುಪ್ಪವನ್ನು ಆ್ಯಡ್ ಮಾಡಿ ಸೊ ಅದನ್ನು ಸೇವನೆ ಮಾಡ್ತಾ ಬರುವಂಥದ್ದು. ಎಷ್ಟು ದಿವಸ ಮಾಡಬೇಕು? ಒಂದು ಏಳು ದಿನ ನಾವು ನಿರಂತರವಾಗಿ ಸೇವನೆ ಮಾಡೋದ್ರಿಂದ ಉರಿ ಮೂತ್ರದ ಸಮಸ್ಯೆಯನ್ನು ನಾವು ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇನ್ನು ಒಂದು ಚೂರ್ಣ ರೀತಿ ಯಾವ್ದು ಹೇಗೆ ಮಾಡ್ಕೊಳ್ಬೋದಪ್ಪ ಅಂತಂದರೆ, ಸ್ವಲ್ಪ ಜ್ಯೇಷ್ಠ ಮಧುವಿನ ಪೌಡ್ರನ್ನು ತರೋದು. ಜ್ಯೇಷ್ಠ ಮಧು ಅಥವಾ ಜ್ಯೇಷ್ಠ ಮಧುವು ನೀವು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ತಂದು ಅದನ್ನು ನೀವು ಮನೆಯಲ್ಲೇ ಕೂಡ ಪೌಡ್ರ್ ಕೂಡ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಬೀಜವನ್ನು ಬ ಬಳಸ್ಕೊಳ್ಳೋದು. ಸೊ ಇವೆರಡನ್ನೂ ಹಾಕಿ ಚೆನ್ನಾಗಿ ಕುದಿಸಿ ಸೊ ಅದನ್ನು ಕಷಾಯವನ್ನು ಮಾಡಿಕೊಂಡು ಆ ಕಷಾಯಕ್ಕೆ ಸ್ವಲ್ಪ ಕಲ್ಲು ಸಕ್ಕರೆ ಅಥವಾ ಕಲ್ನಾರು ಅಂತ ಸಿಗುತ್ತಲ್ಲ, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಇದನ್ನು ನೀವು ರಾತ್ರಿ ಮಲಗುವಾಗ ಮತ್ತು ಬೆಳಗ್ಗೆ ಎದ್ದ ಕೂಡಲೇ ಸೇವನೆ ಮಾಡೋದ್ರಿಂದ ಉರಿಮೂತ್ರದ ಸಮಸ್ಯೆಯನ್ನು ನಾವು ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇನ್ನು ಗ್ರೀನ್ ಜ್ಯೂಸಲ್ಲಿ ನೀವೇನಪ್ಪ ಮಾಡ್ಕೊಳ್ಬೇಕು ಅಂತಂದರೆ, ಸೌತೆಕಾಯಿಯ ಜ್ಯೂಸನ್ನು ಮಾಡಿಕೊಂಡು ಸೇವನೆ ಮಾಡ್ಬೋದು. ಅಥವಾ ನೀವು ವಾಟರ್ ಮೆಲನ್ ಜ್ಯೂಸ್ ಕೂಡ ಅತ್ಯಂತ ಪರಿಣಾಮಕಾರಿಯಾಗಿ ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಹಾಯ ಮಾಡುತ್ತೆ. ಸೊ ವಾಟರ್ ಮೆಲನ್ ಜ್ಯೂಸನ್ನು ನೀವು ಅಂದರೆ ಕಲ್ಲಂಗಡಿ ಹಣ್ಣಿನ ರಸವನ್ನು ಮಾಡಿಕೊಂಡು ಅದರ ಜೊತೆಗೆ ಸ್ವಲ್ಪ ಶುಂಠಿ ಮತ್ತು ಸೈಂಧವ ಲವಣವನ್ನು ಆ್ಯಡ್ ಮಾಡಿಕೊಂಡು ಸೊ ಅದನ್ನು ನಾವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ನಾಲ್ಕರಿಂದ ಐದು ದಿವಸ ಸೇವನೆ ಮಾಡಿದ್ರು ಸಾಕು, ಈ ಉರಿಮೂತ್ರದ ಸಮಸ್ಯೆ ಬಗೆ ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಜೊತೆಗೇನಪ್ಪ ಅಂತಂದರೆ, ಸರ್ವೇ ಸಾಮಾನ್ಯವಾಗಿ ಎಲ್ಲ ಕಾಯಿಲೆಗಳಿಗೂ ಮೂಲ ಆಗಿರ್ತಕ್ಕಂಥ ಧೂಮಪಾನ, ಮದ್ಯಪಾನ ಇವುಗಳನ್ನು ನಾವು ಖಂಡಿತ ಅವಾಯ್ಡ್ ಮಾಡಿಕೊಳ್ಳೇಬೇಕು. ಸೊ ಇವುಗಳ ದುಷ್ಪರಿಣಾಮ ಜೊತೆಗೆ ನಾವೇನಾದರೂ ರೆಗ್ಯುಲರ್ ಆಗಿ ಸಾಕಷ್ಟು ದಿನಗಳಿಂದ ಯಾವುದಾದ್ರೂ ಕಾಯಿಲೆ ನಮ್ಗೆ ಆರೋಗ್ಯದ ಸಮಸ್ಯೆ ಇದೆ, ಅದಕ್ಕೆ ನಾವು ಔಷಧವನ್ನು ಸೇವನೆ ಮಾಡ್ತಾ ಇದ್ದೀವಿ ಅಂತಾದರೆ ಅದು ಅದರ ಸೈಡ್ ಎಫೆಕ್ಟ್ ಕೂಡ ನಮಗೆ ಉರಿಮೂತ್ರದ ಮತ್ತು ಮೂತ್ರಪಿಂಡದ ಮೇಲೆ ಖಂಡಿತ ಆಗಿರುತ್ತೆ. ಸೊ ಹಾಗಾಗಿ ಸೊ ಈ ಥರದ್ದನ್ನು ಕೂಡ ಗಮನಿಸಿಕೊಳ್ಳೋದು ಉತ್ತಮ. ಜೊತೆಗೆ ಮಜ್ಜಿಗೆಯ ಸೇವನೆ ಮಾಡುವಂಥದ್ದು. ಸೊ ಪ್ರ ಒಂದು ಒಂದು ದಿನದಲ್ಲಿ ನಾವು ಬೆಳಗ್ಗೆ ಅಥವಾ ಸ ಮಧ್ಯಾಹ್ನ, ಸೊ ಬೆಳಗ್ಗೆ ಏನು ಉಪಹಾರದ ನಂತರ ಅಥವಾ ಮಧ್ಯಾಹ್ನದ ಊಟದ ನಂತರ ಅಟ್ಲೀಸ್ಟ್ ಒಂದು ನೂರೈವತ್ತರಿಂದ ಒಂದು ನೂರೈವತ್ತು ಎಮ್ ಎಲ್ ಅಥವಾ ಒಂದು ನೂರು ಎಮ್ ಎಲ್ ಮಜ್ಜಿಗೆಯನ್ನು ಸೇವನೆ ಮಾಡುವಂಥದ್ದು ಈ ಏನು ಮಾಡುತ್ತೆ ನಮಗೆ ಸಾಕಷ್ಟು ಪ್ರಯೋಜನಕಾರಿಯಾಗಿರುತ್ತೆ. ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ಉತ್ಪತ್ತಿ ಮಾಡುತ್ತೆ ಇದು. ಜೊತೆಗೆ ಒಳ್ಳೆಯ ನಾರಿನಾಂಶ ಇರುತ್ತೆ, ಕೊಬ್ಬಿನಾಂಶ ಸಿಗುತ್ತೆ, ತಂಪು ಗುಣವನ್ನು ಹೊಂದಿರೋದ್ರಿಂದ ದೇಹವನ್ನು ಇದು ತಂಪು ಮಾಡುತ್ತೆ. ಸೊ ಹಾಗೆ ದೇಹದಲ್ಲಿರುವಂಥ ಒಂದಷ್ಟು ವಿಷಕಾರಿ ಅಂಶಗಳನ್ನು ಹೊರಹಾಕಲಿಕ್ಕೂ ಕೂಡ ನಮಗೆ ಈ ಪಾನೀಯಗಳು ಎಳನೀರು ಮತ್ತು ಮಜ್ಜಿಗೆ ಅತ್ಯಂತ ಪರಿಣಾಮಕಾರಿಯಾಗಿ ಸಹಾಯ ಮಾಡುತ್ತೆ. ಸೊ ಇವುಗಳನ್ನು ನಾವು ಮನೆಯಲ್ಲೇ ನಾವು ತಯಾರು ಮಾಡಿಕೊಂಡು ಈ ಇವುಗಳ ಪ್ರಯತ್ನ ಮಾಡೋದ್ರಿಂದ ಉರಿಮೂತ್ರದ ಸಮಸ್ಯೆಯನ್ನು ನಾವು ಬಗೆಹರಿಸಿಕೊಳ್ಳಿಕ್ಕೆ ಸಾಧ್ಯ ಇದೆ. ವೀಕ್ಷಕರೇ, ಈ ತನಕ ನಾವು ಮೂಲವ್ಯಾಧಿ ಮತ್ತು ಮೂಲವ್ಯಾಧಿಯಿಂದ ಎಲ್ಲಿ ಇರುವಂಥ ಬೇರೆ ಬೇರೆ ಬಗೆಗಳು ಮತ್ತು ಅವುಗಳಿಗೆ ಕ ಲಕ್ಷಣಗಳೇನು, ಕಾರಣಗಳೇನು, ಹೇಗೆ ನಾವು ಪರಿಹರಿಸ್ಕೊಳ್ಬೇಕು, ಆಹಾರದಲ್ಲಿ ಏನು ಬದಲಾವಣೆಯನ್ನು ಮಾಡ್ಕೊಳ್ಬೇಕು, ಇವೆಲ್ಲವೂ ಪ್ರಾಥಮಿಕ ಹಂತದ ಮಾಹಿತಿಗಳೇ ಆಗಿರ್ತವೆ. ಈ ವಿಚಾರವನ್ನು ತಿಳ್ಕೊಂಡಿದ್ವಿ. ಜೊತೆಗೆ ಉರಿಮೂತ್ರ ಯಾಕೆ ಬರುತ್ತೆ, ಇದನ್ನು ನಾವು ಹೇಗೆ ಬಗೆ ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯ, ಈ ಎಲ್ಲ ವಿಚಾರಣೆಗಳನ್ನು ತಿಳ್ಕೊಂಡಿದ್ದೇವೆ.
ಇವಾಗ ಹೇಳ್ಕೊಟ್ಟಿರುವಂಥ ಒಂದಷ್ಟು ಟಿಪ್ಸ್ ಏನಿದೆ ಇದನ್ನು ಮನೆಯಲ್ಲೇ ನೀವು ಪ್ರಯತ್ನ ಮಾಡುವಂಥದ್ದು. ತೀವ್ರತೆ ಜಾಸ್ತಿ ಇದ್ದಾಗ ಖಂಡಿತ ನೀವು ವೈದ್ಯರನ್ನು ಭೇಟಿ ಮಾಡಲೇಬೇಕಾಗತ್ತೆ. ಅದಕ್ಕೆ ಹೆಚ್ಚಿನ ವೈದ್ಯಕೀಯ ಶುಶ್ರೂಷೆ ಬೇಕಾಗಿದ್ದಾಗ ಅದನ್ನು ಖಂಡಿತ ತಗೊಳ್ಬೇಕು ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ, ಸೊ ಇವತ್ತಿನ ಈ Mane Vaidya ಕಾರ್ಯಕ್ರಮವನ್ನು ಮುಗಿಸುವ ಸಮಯ ಬಂದಿದೆ. ನಮಸ್ಕಾರ.